ಹೀರೋ ಅಂದ್ರೆ ಹೀರೋನ್ ಆ್ಯಕ್ಟ್ ತುಂಬ ಚೆನ್ನಾಗಿತ್ತು. ಎಲ್ಲರೂ ತುಂಬ ಫ್ಯಾಮಿಲಿ ಮೂವಿ ಇದು, ಎಲ್ಲರೂ ಎಂಟರ್ಟೈನ್ಮೆಂಟ್ ಆಯಿತು. ಫ್ರೆಂಡ್ಸ್ ಎಲ್ಲ ಎಂಜಾಯ್ಮೆಂಟ್ ಮಾಡಿದ್ವಿ. ಹೀರೋನ್ ಆ್ಯಕ್ಟ್ ಅಂತ ಸೂಪರ್ ಆಗಿತ್ತು, ಎಲ್ಲರೂ ಖುಷಿ ಆದ್ವಿ. ಅದು ಲಾಸ್ಟ್ ಒನ್ನು ಅದು ಎಮೋಷ್ನಲಿ ತುಂಬ ನಮಗೆ ನಮಗೆ ಕಣ್ಣಲ್ಲಿ ನೀರು ಬರ್ತಿತ್ತು, ಅಯ್ಯೋ ಅಂತ. ಸೂಪರ್ ಆಗಿ ಮಾಡಿದ್ದಾರೆ. ಅದರಲ್ಲಿ ನಮ್ಮ ಶ್ರೀಲೀಲಾ ಮ್ಯಾಮ್ ಅಂತ ಸೂಪರ್ ಆಗಿ ಡ್ಯಾನ್ಸ್ ಮಾಡಿದ್ರು. ನಾವು ತುಂಬ ಎಂಜಾಯ್ಮೆಂಟ್ ಮಾಡಿದ್ವಿ.
ಚೆನ್ನಾಗಿತ್ತು ಜೂನಿಯರು ಮೂವಿ. ಫ್ರೆಂಡ್ಸ್ ಎಲ್ಲ ಎಂಜಾಯ್ ಮಾಡಿದ್ವಿ. ತಂದೆ ಪಾತ್ರ ಅದು ತುಂಬ ಎಮೋಷ್ನಲ್ ಆಗಿತ್ತು. ಹೀರೋ ಮಾತ್ರ ಸಖತ್ತಾಗಿ ಮಾಡಿದ್ದಾರೆ. ಶ್ರೀಲೀಲಾ ಮ್ಯಾಮ್ ಐಟಮ್ ಸಾಂಗ್ ಮಾತ್ರ ಸಖತ್ ಮಾಡಿದ್ದಾರೆ. Thank you.
ಅಪ್ಪ ಮಗಳು ಸಂಬಂಧ ಇದೆಯಲ್ಲ, ಅದು ರಿಯಲಿ ನನಗೆ ಕಣ್ಣಲ್ಲಿ ನೀರು ತಂತು. ನಮ್ಮ ಅಪ್ಪನೇ ನೆನ್ಪಂದ್ರು ನನಗೆ. ಅದರಲ್ಲೂ ಲಾಸ್ಟಲ್ಲಿ ಅವ್ನ ಮಗನ್ನ ಮರ್ತಾಗ ತುಂಬ ಬೇಜಾರಾಯಿತು. ಬಟ್ ಅರ್ಧ ಮೂವಿ ನಾನು ಅಳೋದೇ ಮಾಡಿದ್ದೀನಿ. ತುಂಬ ಎಮೋಷ್ನಲ್ ಮೂವಿ, ತುಂಬ ಚೆನ್ನಾಗಿದೆ. Thank you.
Sir, ಹೊಸ ಪ್ರತಿಭೆಗೆ ನಿಜ ಎಂಕರೇಜ್ ಮಾಡಬೇಕು. ತುಂಬ ಚೆನ್ನಾಗಿ ಬಂದಿದೆ ಮೂವಿ, ಎಂಜಾಯ್ ಮಾಡಿದ್ವಿ. ಸೀನ್ಸು ಕೂಡ, ಡ್ಯಾನ್ಸ್ ಕೂಡ, ಸ್ಟೋರಿ ತುಂಬ ಚೆನ್ನಾಗಿದೆ. ಎಂಕರೇಜ್ ಮಾಡಬೇಕು ಮತ್ತು thank you ಹೇಳಿ. ಡ್ಯಾನ್ಸ್ ಕೂಡ ಸಖತ್ತಾಗಿ ಬಂದಿದೆ ಸರ್. ಒಂದೊಂದು ಸ್ಟೆಪ್ ಕೂಡ ಫಿನಿಶಿಂಗಿಂದ ಹಿಡಿದು ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಹೊಸ ಹೊಸ ಪ್ರತಿಭೆ ಆದರೂ ಏನು ಎಕ್ಸ್ಪ್ರೆಷನ್ಸ್ ಎಲ್ಲ ತುಂಬ ಖುಷಿ ಆಯಿತು. ಲೈಕ್ ಕನ್ನಡ ಮೂವಿ ಇವಾಗ ಸ್ವಲ್ಪ ಕಡಿಮೆ ಆಗಿದೆ, ಬಟ್ ಅಟ್ಲೀಸ್ಟ್ ಮಾಡ್ತಿರೋ ಮೂವೀಸ್ ಕ್ವಾಲಿಟಿ ನೋಡಿ ಖುಷಿ ಆಗ್ತಾ ಇದೆ. ಅದನ್ನ ಹೇಳಕ್ಕೆ ಇಷ್ಟಪಡ್ತೀನಿ. ಡಾನ್ಸಸ್ ಎಲ್ಲ ಚೆನ್ನಾಗಿತ್ತು ಸರ್. ಸೀನ್ಸ್ ಎಕ್ಸಾಕ್ಟ್ ಆಗಿಂತ ಎಲ್ಲ ಸೀನು ಚೆನ್ನಾಗಿತ್ತು ಸರ್. ಅಂದರೆ ಹಾಂ ಹಾಂ ಸರ್, ನಿಜ ಎಮೋಷ್ನಲ್ ಆದ್ವಿ ಮತ್ತು ತುಂಬ ಹಾರ್ಟಿಗೆ ಕನೆಕ್ಟ್ ಆಗುತ್ತೆ. ಅದನ್ನ ಹೇಳಕ್ಕೆ thank you.
Ravichandran ಅವರ ಕ್ಯಾರೆಕ್ಟರ್ ಅಂತೂ ತುಂಬ ಚೆನ್ನಾಗಿದೆ. ಫಿಲಮ್ ತುಂಬ ಚೆನ್ನಾಗಿದೆ. ಅವರು ಹೊಸ ಪ್ರತಿಭೆ, ತುಂಬ ಡ್ಯಾನ್ಸ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆ್ಯಕ್ಟಿಂಗು ಅಷ್ಟೇ, ಫಸ್ಟ್ ಟೈಮ್ ಆ್ಯಕ್ಟ್ ಮಾಡಿದ್ದಾರೆ ಅಂತ ಅನ್ಸೋದೇ ಇಲ್ಲ. ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ.